ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ವಿಷಯ ಬಂದು ಯಾವುದು, ನಿನ್ನೆ ಆಲ್ರೆಡಿ ಸೆಪ್ಟೆಂಬರ್ದು ಏನು ನೋಡಿವಂದ್ರೆ ಈ ಟ್ರಯಲ್, ನಿನ್ನೆ ಟ್ರಯಲ್ ಚೆಕ್. ಇದು ನಮ್ಮ ಬುಕ್ಸ್ ಸ್ವಲ್ಪ ಇದು ಮಡಚ್ಕೊಂಡೈತಿ, ಸ್ವಲ್ಪ ಇದಾಗಿಲ್ಲ ತೋರ್ಸೋದಕ್ಕೆ. ಓಕೆ, ಹಂಗಾರೆ ಈಗ ಎಂಟ್ರಿನ ಸ್ಟಾರ್ಟ್ ಮಾಡೋಣ ಅಂತ ಅಕ್ಟೋಬರ್ ಎಂಟ್ರಿನ ಶುರು ಮಾಡೋಣ. ಅದಕ್ಕಿಂತ ಮೊದಲಕ್ಕೆ ನೀವು ಡೈಬುಕ್ನಾಗ ಹೋಗಿ ಚೆಕ್ ಮಾಡಿದ್ರೂ ಡಿಸ್ಪ್ಲೇ ಡೈಬುಕ್ ಅಂತ ಬರ್ತೈತಿ. ನೀವು ಡಿ ಡಿ ಅಂತ ಹೊಡೆದ್ರು ಒಂದು, ಅಥವಾ ಆಗ ಡಿಸ್ಪ್ಲೇ ಅಂತ ಐತಿ, ಇಲ್ಲಿ ತೋರ್ಸಾಕ್ತೀನಿ ನೋಡಿ, ಡಿಸ್ಪ್ಲೇ ಆಮೇಲೆ ಡೈಬುಕ್. ಇದಂತೂ ಡೈಲಿ ಹೇಳ್ಕೊತಾನೆ ಇರ್ತೀವಿ ನೋಡಿರಿ. ಎಂಟ್ರೀಸ್ ಎಷ್ಟಾಗ್ಯಾವ ಅನ್ನೋದನ್ನು ಮೆನ್ಷನ್ ಆಗಿರ್ತೈತಿ. ಓಕೆ, ವಿ ಅಂತ ಹೊಡೆದು ಈ ಪೇಜಪ್ಪು ಮತ್ತು ಪೇಜ್ ಡೌನ್ ಹೊಡೆದಾಗ, ಪೇಜಪ್ ಅಂದ್ರೆ ನೀವು ಎಷ್ಟು ಲೆಕ್ಕ ಮಾಡಿರಂದು page up page down, page down ಅಂದ್ರೆ ಕೆಳಗೆ ಬರ್ತೀರಿ. ಪೇಜಪ್ ಅಂತ ಹೊಡ್ಕೊಂತ ಹೋದಂಗೆಲ್ಲ ನೀವು ಎಷ್ಟು ಎಂಟ್ರಿ ಹಾಕಿರಿ ಅನ್ನೋದು ಗೊತ್ತಾಗತ್ತೆ ಇದ್ರಾಗ. ಓಕೆ, ಈಗಂತೂ ಏನು ಮಾಡ್ಯಾವ ಅಂದ್ರೆ ಈಗ ನಿನ್ನೆ ಎಂಟ್ರಿ ಮುಗ್ದಂಗೆ ಯಾವುದು ಇದ್ರದ್ದು ಮುಗ್ದಾವು, ಯಾವುದಪ್ಪ ಅಂತಂದ್ರೆ ಸೆಪ್ಟೆಂಬರ್ದು ಕಂಪ್ಲೀಟ್ ಆಗಿಬಿಟ್ಟಾವು. ಸೆಪ್ಟೆಂಬರ್ದು ಲಾಸ್ಟ್ we are L ಟ್ರಾವೆಲ್ಗೆ ಹತ್ತು ಸಾವಿರ ರೂಪಾಯಿ ಕೊಡೋದನ್ನು ಮುಗಿಸ್ಕೊಂಡಿವಿ. ಆಮೇಲೆ ಟ್ರಯಲ್ ಬ್ಯಾಲೆನ್ಸ್ ಮುಗಿಸ್ಕೊಂಡಿವಿ. ಅಕ್ಟೋಬರ್ ಎಂಟ್ರಿ ಅಕ್ಟೋಬರ್ ಎಂಟ್ರಿ ಮೊದಲನೇ ದಿನ ಲೆಕ್ಕ ನೋಡೋಣ. Mister Veerendra paid office rent through cheque. ನೋಡಿರಿ, ಕ್ಯಾಶ್ ಒಂದು ಸ್ವಲ್ಪ ಮೆನ್ಷನ್ ಸ್ವಲ್ಪ ಬುಕ್ಸ್ನಾಗ ತಪ್ಪಾಗಿತ್ತದ ಅಸೈನ್ಮೆಂಟ್ ಮಾಡೋ ಹೊತ್ನ್ಯಾಗ ಕ್ಯಾಶ್ ತೆಗೆದು ಚೆಕ್ ಅಂತ ಮಾಡೀವಿ, ರುಪೀಸ್ ಟೂ ತೌಸಂಡ್. ಇಲ್ಲಿ ಚೆಕ್ ಅಂದ್ರೆ ಎಸ್ ಬಿ ಐ ಅಂತ ತಿಳ್ಕೊಬೇಕು. ಕನ್ವರ್ಟ್ ಡೇಟನ್ನು ಚೇಂಜ್ ಮಾಡ್ಕೋಬೇಕಾಗೈತಿ. F two press, F two ಅಂತ ಪ್ರೆಸ್ ಮಾಡಿರಿ ನೋಡಿರಿ, voucher date, voucher date one dot ten enter ನೋಡ್ಕೊರಿ. ಓಕೆ, ಇಲ್ಲೇ ಆಫೀಸ್ ರೆಂಟ್ ಸ್ವಲ್ಪ ಮುಂದೆ. ಓಕೆ, ಆಫೀಸ್ ರೆಂಟ್ ಎರಡು ಸಾವಿರ, ಎಂಟರ್ ಎಂಟರ್ ಚೆಕ್ ಅಂತ ಐತಿ ನೋಡಿರಿ, ಎಂಟರ್ ಕಂಪ್ಲೀಟ್ ಮಾಡೋದು. ಓಕೆ, ನೆಕ್ಸ್ಟ್ ಎಂಟ್ರಿ ಬಂದು ಅಷ್ಟೇ. Mister Veerendra withdraw cash S B I bank rupees forty thousand ಅಂತ ಐತಿ ನೋಡಿರಿ. ವಿತ್ಡ್ರಾ ಬಂದು ಪರ್ಸ್ನಲ್ ಯೂಸ್ ಬಂತಪ್ಪ ಅಂತಂದ್ರೆ ಅದನ್ನು ಡ್ರಾಯಿಂಗ್ಸ್ ಅಂತ ಮೆನ್ಷನ್ ಮಾಡ್ತೀವಿ ಲೆಕ್ಕನ. ಈಗೇನು ಬಂತು, withdraw cash S B I bank rupees, ಇದು ಬ್ಯಾಂಕು ಕ್ಯಾಶು ಈ ಥರ ಏನರ ಈ ಥರ ಮೆನ್ಷನ್ ಆಯ್ತಪ್ಪ ಅಂದ್ರೆ ಎಂಟ್ರಿ ಇದು ಇದು ಕಾಂಟ್ರಾ ಎಫ್ ಫೋರ್. ಇಲ್ಲಿ ನೋಡಿರಿ, ಇದ್ರೊಳಗೆ ಎಫ್ ಫೋರ್ ಪ್ರೆಸ್ ಮಾಡ್ಬೇಕು. Okay, just F four press ಮಾಡ್ತೀನಿ. ಓಕೆ, ಇನ್ನು ವಿತ್ಡ್ರಾ ಬಂದ್ರೆ ಲಕ್ಷ ಕೊಡ್ರಿ. ಇದ್ರೊಳಗೆ ಇವ ಎರಡು ಕ್ಯಾಶ್ ಬಿಟ್ರೆ ಬ್ಯಾಂಕು, ಬ್ಯಾಂಕ್ ಬಿಟ್ರೆ ಕ್ಯಾಶ್ ಎರಡೇ ಬರ್ತಾವೆ. ಹಂಗಂದ್ರೆ ನಾವು ವಿತ್ಡ್ರಾ ಬಂದ್ರೆ ಬ್ಯಾಂಕ್ನಾಗ ದುಡ್ಡನ್ನ ಡ್ರಾ ಮಾಡಕತ್ತೀವಿ ಅಂತ ಅರ್ಥ. ಡಿಪಾಸಿಟ್ ಬಂದ್ರೆ, ಅಕಸ್ಮಾತ್ ಡಿಪಾಸಿಟ್ ಬಂದ್ರೆ ಅಮೌಂಟನ್ನು ಬ್ಯಾಂಕ್ನೊಳಗೆ ಇಡಾಕತ್ತೀವಿ ಅಂತ ಅರ್ಥ ಆಗುತ್ತೆ. ಅಂದ್ರೆ ಫಸ್ಟ್ ಕ್ಯಾಶ್ ಬರುತ್ತೆ. ಇದ್ರ ಪ್ರಕಾರ ಏನಾಗುತ್ತೆ ಅಂದ್ರೆ ವಿತ್ಡ್ರಾ ಅಂತ ಐತಿ, ಡ್ರಾ ಮಾಡೋದು ಹಂಗಾರೆ ಬ್ಯಾಂಕ್ ಫಸ್ಟ್.
ನಲ್ವತ್ತು ಸಾವಿರ ರೂಪಾಯಿ ಅಂತ ಮೆನ್ಷನ್ ಮಾಡೋದು, ಎಂಟರ್ ಹೊಡೋದು. ನೋಡಿರಿ, ಕ್ಯಾಶ್ ಆಟೋಮೆಟಿಕ್ಲಿ ಬಂದುಬಿಡುತ್ತೆ. ಎರಡೇ ಬರ್ತಾವೆ ಇದ್ರಾಗ, ಕ್ಯಾಶ್ ಬಿಟ್ಟರೆ ಚೆಕ್ಕು, ಚೆಕ್ ಬಿಟ್ಟರೆ ಕ್ಯಾಶು. ಕಾಂಟ್ರಾದಾಗ ಇದಕ್ಕೇನು ಬಿಟ್ಟರೆ ಎರಡು ಎರಡೇ ಎಂಟ್ರಿ ಬರ್ತಾವೆ. ಮುಂದೆ ಪೆಟ್ಟಿ ಕ್ಯಾಶರ್ ಅಂತ ಬರುತ್ತೆ, ಅದು ಮುಂದೆ ಸೆಕೆಂಡ್ ವ್ಯಾಲ್ಯೂಮ್ ಬರುತ್ತೆ, ಅವಾಗ ಅದನ್ನು ತಿಳಿಸಿ ಹೇಳೋಣ ಅಂತ. ಈಗಂತೂ ಸದ್ಯಕ್ಕೆ ಇಷ್ಟೇ ಬರುತ್ತೆ complete. Next, Mister Veerendra paid salary employees through ಅಂದರೆ ಕ್ಯಾಶ್ ಅಂತೈತಿ, ಎಸ್ ಬಿ ಐ ಬ್ಯಾಂಕ್. ಎಂಪ್ಲಾಯೀಸ್ಗೆ ಆಲ್ರೆಡಿ ನಿಮಗೆ ತಿಳ್ಕೊಂಡಿರಿ, ಸ್ಯಾಲ್ರಿ ಅನ್ನೋದನ್ನು ಎದುರು ಹಾಕಬೇಕು ಅಂದ್ರೆ ಆಲ್ರೆಡಿ ಕಾಂಟ್ರಾ ಐತಿದೆ. ನಾವು ಎಫ್ ಐ ಪ್ರೆಸ್ ಮಾಡೋಣ ಅಂತಕ ಜಸ್ಟ್ ಎಸ್ ಅಂತ ಪ್ರೆಸ್ ಮಾಡಿರಿ, ಸ್ಯಾಲ್ರಿ ಅಂತ ಬರುತ್ತೆ. ತಿಂಗಳ ಕೊಡೋದು ಎಂಟ್ರಿನ ಅದನ್ನು ಹಾಕೋತ ಬರ್ರಿ. ಇಲ್ಲ ಆರು ಸಾವಿರ ಅಂತ ಮೆನ್ಷನ್ ಮಾಡಿರಿ. ಅದೇ ಥರನಾಗಿ ಮೇಘನಾಗ ನಾಲ್ಕು ಸಾವಿರ, ಎಂಟರ್ ಎಂಟರ್ ಕಂಪ್ಲೀಟ್. ಓಕೆ, ಇನ್ನು ಒಂದನ್ನು ಹೇಳ್ಕೊಡೋಣ ಅಂತ ಟೈಮ್ ಐತಿ. ಟೈಮ್ ಇದ್ದರೆ ಮುಂದಿನ ಇನ್ನೊಂದು ಇನ್ನೊಂದು ಎಕ್ಸ್ಟ್ರಾ ಅಂತ ಹೇಳ್ಕೊಟ್ಟಿರ್ತೀವಿ. ಅಕಸ್ಮಾತ್ ನಮಗೂ ಸ್ಟೂಡೆಂಟ್ಸ್ ಇರ್ತಾರೆ, ಕ್ಲಾಸ್ ಇರ್ತಾವಲ್ಲ, ಹೀಗಾಗಿ ಇಲ್ಲಾಂದ್ರೆ ಅಕಸ್ಮಾತ್ ಟೈಮ್ ಇದ್ರಪ್ಪ ಅಂದ್ರೆ ಅಷ್ಟೇ ಹೇಳ್ಕೊಟ್ಟಿರ್ತೀವಿ, ಮೂರು ನಾಲ್ಕು ಅಂತ. ಇಲ್ಲಾಂದ್ರೆ ಎರಡೆರಡು ಎಂಟ್ರಿ ಮಾತ್ರ ಹೇಳ್ಕೊಟ್ಟಿರ್ತೀವಿ. Next, Mister Veerendra received cheque from Shri Radhika Traders for consulting service rupees sixty thousand ಅಂತೈತಿ. ಅಂದ್ರೆ ಇದ್ರ ಅರ್ಥ ಏನಪ್ಪ ಅಂದ್ರೆ ಮಿಸ್ಟರ್ ವೀರೇಂದ್ರ ರಿಸೀವ್ಡ್ ಅಂದರೆ ವೀರು ಕಂಪ್ನಿಯವರು, ಅಂದ್ರೆ ಇದೇ ಕಂಪ್ನಿ ಸಂಬಂಧಪಟ್ಟಂಗೆ ನಾವು ಲೆಕ್ಕನ ಹಾಕಬೇಕಾಗತ್ತೆ. ಏನಪ್ಪ ಚೆಕ್ ಕೊಡತ್ತಾರಪ್ಪ ಅಂದ್ರೆ ನೀವು ಏನು ಮಾಡಿಕೊಟ್ಟಿರ್ತೀರಿ ಅಂದ್ರೆ ಸರ್ವಿಸ್ ಅಂತ ಬಂದಿರ್ತೈತಿ ಇಲ್ಲಿ ನೋಡಿರಿ, ಮೇನ್ ಸರ್ವಿಸ್ ಇರುತ್ತೆ. ನೀವು ಸುಮ್ಮ ಸುಮ್ಮ ದುಡ್ಡು ಕೊಡೋಂಗಿಲ್ಲ, ಸರ್ವಿಸ್ ಮಾಡಿಕೊಟ್ಟಿರ್ತೀರಿ ನೀವು, ಅದಕ್ಕೆ ಅವ್ರ ಅಮೌಂಟನ್ನ ನಿಮ್ಗೆ ಕೊಡ್ತಿರ್ತಾರೆ. ಯಾವುದ್ರ ಮುಖಾಂತರ ಅಂತ ಐತಿ ಇಲ್ಲಿ ಚೆಕ್, ಚೆಕ್ ಅಂದ್ರೆ ಎಸ್ ಬಿ ಐ ಬ್ಯಾಂಕ್. ಹಂಗಾರೆ ಇದು ಪೇಮೆಂಟ್ ಐತಿ, ಏನಾಗ್ಬೇಕು ಈಗ ಪೇಮೆಂಟ್ ಅಂದರೆ ಇಲ್ಲಿ ರಿಸೀವ್ಡ್ ನೋಡಿರಿ, F six, just F six press ಮಾಡಿರಿ, ಕನ್ಸಲ್ಟಿಂಗ್ ಸರ್ವಿಸ್ ಸಿ ಅಂತ ಪ್ರೆಸ್ ಮಾಡಿರಿ, ಕನ್ಸಲ್ಟಿಂಗ್ ಸರ್ವಿಸ್ ಇಲ್ಲೇ ಬರುತ್ತೆ ನೋಡಿರಿ. ಕನ್ಸಲ್ಟಿಂಗ್ ಎಸ್ ಅಂದರೆ ಸರ್ವಿಸ್ ಜಸ್ಟ್ ಶಾರ್ಟ್ಕಟ್ನ್ಯಾಗ ಮೆನ್ಷನ್ ಮಾಡೀವಿ ಅದನ್ನು. ಅಮೌಂಟನ್ನು ಅಪ್ಲೋಡ್ ಮಾಡಿರಿ ಇಲ್ಲಿ, ಎಂಟರ್ ಎಂಟರ್ ನೋಡಿರಿ, ಕ್ಯಾಶ್ ಅಂತ ಬರ್ತಿರ್ತೈತಿ. ನೀವೇನು ಮಾಡ್ಬೇಕಂದ್ರೆ ಚೆಕ್ಕಿಗೆ ಕನ್ವರ್ಟ್ ಮಾಡ್ಬೇಕು. ಇಷ್ಟು ಎಸ್ ಅಂತ ಪ್ರೆಸ್ ಮಾಡಿರಿ, ಎಸ್ ಬಿ I ಬಂತು. ಆ್ಯಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಇಷ್ಟು ವಿರಳವಾಗಿ ಹೇಳ್ಕೊಡತ್ತೀವಿ ಅಂದ್ರೆ ನೀವು ಆಲ್ರೆಡಿ ಸ್ವಲ್ಪರ ಪ್ರಿಪೇರ್ ಆಗಿರ್ಬೇಕಂತ ನನಗೆ ಅಂದ್ಕೊಳತ್ತೀನಿ. ಯಾಕಂದ್ರೆ ಡೇ ಬೈ ಟ್ರಾನ್ಜ ಟ್ರಾನ್ಸಾಕ್ಷನ್ ಹೇಳ್ಕೊಡೋದಲ್ದ ಅದು ಟ್ರಯಲ್ ಕೂಡ ನಿಮ್ಗೆ ಹೇಳ್ಕೊಡತ್ತೀವಿ ನಾವು. ಅಂದ್ರೆ ಇದುವರೆಗೂ ನಾನು ಭಾಳ ಅಷ್ಟೇ ನೋಡೀನಿ ಯೂಟ್ಯೂಬ್ದಾಗ ಅದು ಇದು ಅಂತಂದು, ಇಷ್ಟು ಟ್ಯಾಲಿನ ಇಷ್ಟು ವಿರಳವಾಗಿ ಟ್ರಾನ್ಸಾಕ್ಷನ್ ತಿಳಿಸಿ ಹೇಳಿ ಇದು ಹಿಂಗೆ ಬರುತ್ತಾ, ಇದು ಈ ಥರ ಆಗ್ತೈತೆ ಅಂತ ಹೇಳ್ಕೊಟ್ಟಿಲ್ಲ. ಬಟ್ ಹೇಳ್ಕೊಡತ್ತೀನಿ, ನಿಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ರಿ ಅಂತೂ ಭಾಳ ಸಲ ಕೇಳತ್ತೀನಿ, ಮತ್ತು ಕಮೆಂಟನ್ನು ಹಾಕಂಗಿಲ್ಲ ಯಾರು ಅಂತಂದು ಹೇಳತ್ತೀನಿ. ಹ್ಞೂ ನೋಡಿರಿ, ಕಮೆಂಟ್ ಬಾಕ್ಸ್ ತಿಳಿಸ್ರಿ. ನೋಡಿರಿ, ಇವತ್ತಂದ್ರೆ ನಾಲ್ಕು ಎಂಟ್ರಿ ಅದು ಹೋಗ್ಲಿಕ್ಕೆ, ಮುಂದಿನ ಮೇಲೆ ಎಂಟ್ರಿ ಸರಳದವು ನಾಳೆ ವಿಡಿಯೋದಾಗ ಮತ್ತೆ ತೋರಿಸ್ತೀನಿ ಅಂತಕ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡೋಕೆ ಟ್ರೈ ಮಾಡಿರಿ ಅಂದರೆ ಮತ್ತು ಟ್ಯಾಲಿ ಭಾಳ ಟಫ್ ಐತಿ. ಈಗೇನು ಅನ್ಕೋಬೋದು ನೀವು, ಇಲ್ಲೇ ಬಿಡ್ರಿ, ಏನು ಡೈಲಿ ಡೈಲಿ ಅದ ಆಫೀಸ್ ರೆಂಟು, ಅದ ಎಲೆಕ್ಟ್ರಿಸಿಟಿ ಬಿಲ್ಲು, ಅದ ಮತ್ತು ಸ್ಯಾಲ್ರಿ, ಮತ್ತು ಅದ ರೆಂಟು ಗಿಂಟು ಇಷ್ಟು ಹೇಳ್ಕೊಡ್ತಾರೆ, ಇವಾಗ ಪೇಮೆಂಟ್ ಬಿಟ್ಟರೆ ಏನೂ ಇಲ್ಲ ಅಂತಂದು ಹಂಗೆ ಮಾತ್ರ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮುಂದಿಂದು ವರ್ಕ್ ಬರೋದು ಭಾಳ ಟಫ್ ಐತಿ. ಈಗ ನಮ್ಮ ಸ್ಟೂಡೆಂಟ್ ಕಲಿಯೋರಿಗೆ ಈಸಿ ಐತಿ, ಇಲ್ಲ ಅನ್ನಂಗಿಲ್ಲ. G S T, goods and service tax, ಯಾವ ಥರ ಜಿ ಎಸ್ ಟಿ ಹಾಕ್ಬೇಕು ಅನ್ನೋದು ಡೈಲಿ ಡೈಲಿ ಇದನ್ನ ಹೇಳ್ಕೊಡ್ತಾರೆ. ನಾ ಟ್ರಾನ್ಸಾಕ್ಷನ್ ಪ್ರಕಾರ ಹೊಂಟ್ರಿ, ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸದ್ದು ನಾವು ಇಂಪಾರ್ಟೆಂಟ್ ನೋಡ್ತೀವಿ. ಅವ್ರು ಯಾಕಂದ್ರೆ ಕಲಿತೋಗಿರ್ತಾರೆ, ಅವ್ರಿಗೆ ಪ್ರತಿ ಒಂದು ಒಂದು ಎಂಟ್ರಿನೂ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೋಡಿರಿ, ಬಗಾನ ನಾವು ಇದನ್ನು ಹೇಳ್ಕೊಟ್ಟಿರ್ತೀವಿ, ಈಗ ಏಪ್ರಿಲ್ ಹೇಳ್ಕೊಟ್ಟಿರ್ತೀವಿ, ಏ ಏಪ್ರಿಲ್ ತಿಳಿತೈತೆ ಬಿಡಪ್ಪ, ನಾವು ಯಾಕೆ ಏಪ್ರಿಲ್ ಕಲಿಬೇಕು, ಜೂನ್ ತಿಳ್ಕೊಂಡ್ರೆ ಅಂತಂದ್ರೆ ಹಂಗೆ ಬರಂಗಿಲ್ಲ. ಯಾಕಂದ್ರೆ ನಮ್ಮ ಸ್ಟೂಡೆಂಟ್ಸದ್ದು ಏನಿರ್ತವೆ ಕಲಿತೋಗಿದ್ದನ್ನು ಅವ್ರು ಮರು ನೋಡ್ಬೇಕಾದ್ರೆ ಅವರಿಗೆ ಇಲ್ಲ ಅಕ್ಕ ಹಿಂಗೆ ಹೇಳ್ಕೊಟ್ಟಾಗ ಅವ್ರಿಗೆ ಬರ್ತೈತೆ ಅನ್ನೋಂಥ ಐಡಿಯಾ ಇರುತ್ತೆ ಅವರಿಗೆ. ಅದಕ್ಕೆ ನಾವೇನು ಹೇಳ್ತೀವಪ್ಪ ಅಂದ್ರೆ ಏಪ್ರಿಲ್ ಟ್ರಾನ್ಸಾಕ್ಷನ್ನ ಹೇಳ್ಕೊಟ್ಟ ನಂತರ ಅದು ಟ್ರಯಲಲ್ಲಿ ತೋರಿಸಿರ್ತೀವಿ. ಆಮೇಲೆ ಮೇ ಟ್ರಾನ್ಸಾಕ್ಷನ್ ಹೇಳ್ಕೊಟ್ಟ ತಕ್ಷಣ ಮೇ ಟ್ರಾನ್ಸಾಕ್ಷನ್ ತೋರಿಸ್ತೀವಿ. ಅಂದರೆ ನಮ್ಮ ಸ್ಟೂಡೆಂಟಿಗೆ ಏನಾಗುತ್ತೆ, ಅವ್ರಿಗೆ ಹೆಲ್ಪ್ ಆಗುತ್ತೆ. ಹ್ಞೂ ಅದಕ್ಕೆ ನಾನು ನಿಮಗೂ ಏನರ ತಿಳಿಲ್ಲ ಅಂದ್ರೆ ಅಂದ್ರೆ ನಮ್ಮ ಕೆರೂರು ವಲಯದೊಳಗೆ ಇರ್ತಕ್ಕಂಥವ್ರಿಗೆ ಹೇಳತ್ತಿಲ್ಲ, ಬೇರೆ ಕಡೆ ನೋಡ್ತಿರ್ತಿರಲ್ಲ ಅವ್ರಿಗೆ ಅವ್ರಿಗೆ ಏನು ಮಾಡತ್ತೀನಿ, ಅವ್ರಿಗೆ ಒಂದು ಈ ಥರ ನಿಮ್ಗೆ ನೋಡಿಸ್ಬೇಕಂದ್ರೆ ಅದಕ್ಕೊಂದು ಅವೈಲೇಬಲ್ ಅಂದ್ರೆ ಅಮೌಂಟ್ ಇರುತ್ತೆ, ಮತ್ತು ಸರ್ಟಿಫಿಕೇಟ್ ಅವೈಲೇಬಲ್ ಅದಾವಂತ ನಾನು ಪ್ರತಿ ಸಾರಿ ಹೇಳ್ತಿರ್ತೀನಿ ನೆನಪಾದಾಗೆಲ್ಲ. ಓಕೆ, ಇದ್ರ ಬಗ್ಗೆ ನಿಮ್ಮ ಕಮೆಂಟ್ನ ಮತ್ತು ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ರಿ ಅಂತ ಕೇಳತ್ತೀನಿ. Okay, Hari Om, Shri Vasudeva. Thanks for watching. Miss you all. Thank you so much.